ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತೆ ಅಂತ ನಿರೀಕ್ಷಿಸಲಾಗಿತ್ತು. ಅದರಲ್ಲೂ ವಿಶೇಷವಾಗಿ ಅಧಿಕಾರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಟ್ ಇಲ್ಲಿಯೂ ಕೂಡ DCM DKಶಿ ಅವರ ಕನಸು ಕೈಗೂಡಿಲ್ಲ. ಮೈಸೂರಿಗೆ ಆಗಮಿಸಿದ್ದಂಥ ರಾಹುಲ್ ಗಾಂಧಿ ಈಗ ತಮಿಳುನಾಡಿನತ್ತ ತೆರಳಿದ್ದಾರೆ. ಹೌದು, ಕರ್ನಾಟಕಕ್ಕೆ ಬರ್ತಾರೆ, ಭೇಟಿಯಾಗಬೇಕು, ನಾಯಕತ್ವ ಬದಲಾವಣೆ ಕುರಿತಂತೆ ಚರ್ಚೆ ಮಾಡಬೇಕು ಅಂತ ಹೇಳಿ DK Shivakumar ಕಾಯ್ತಾ ಇದ್ರು. ಬಟ್ ಅದು ಸಾಧ್ಯವಾಗಿಲ್ಲ. ಮೈಸೂರು ಏರ್ಪೋರ್ಟ್ನಲ್ಲಿ ನಿಂತಿದ್ದು ಕೇವಲ 2 ನಿಮಿಷ ಮಾತ್ರ. ಕೇವಲ ಸ್ವಾಗತಕ್ಕಷ್ಟೇ ಸೀಮಿತವಾಗಿದೆ ಸಿಎಂ ಮತ್ತು DCM ಭೇಟಿ. ರಾಹುಲ್ಗೂ ಕೂಡ ಹೂಗುಚ್ಛ ಕೊಟ್ಟಿದ್ದಾರೆ, ಸ್ವಾಗತ ಮಾಡಿದ್ದಾರೆ ಸಿಎಂ ಹಾಗೂ DCM. ಮೈಸೂರಿನಿಂದ ವಿಶೇಷ ಹೆಲಿಕಾಪ್ಟರ್ನಲ್ಲಿ ತೆರಳಿದ್ದಾರೆ. ತಮಿಳುನಾಡಿನ ಗೂಡ್ಲೂರಿನತ್ತ ಹೊರಟಿದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಬರ್ತಾರೆ ಯಾಕಂತ ಹೇಳಿದ್ರೆ ಈ ಹಿಂದೆ DK Shivakumar ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗಬೇಕು ಅಂತ ಹೇಳಿ ಕಾದು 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 ನಿರಾಸೆಯಿಂದ ವಾಪಸ್ಸಾಗಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಭೇಟಿಗೆ ಅವಕಾಶವೇ ಸಿಕ್ಕಿರಲಿಲ್ಲ, ಸಿಗ್ತಾನೂ ಇಲ್ಲ. ಮೊನ್ನೆ ಅಷ್ಟೇ ಭೇಟಿಯಾಗಿ Mallikarjuna Kharge ಅವರನ್ನು ಭೇಟಿಯಾಗಿದ್ದರು. ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ಮಾಡಬೇಕು, ಮುಖ್ಯಮಂತ್ರಿ ಬದಲಾವಣೆ ಕುರಿತಂತೆ ಅವರ ಭೇಟಿಗೆ ನನಗೆ ಅವಕಾಶ ಸಿಗ್ತಾ ಇಲ್ಲ, ನನಗೆ ಅವಕಾಶವನ್ನು ಕೊಡಿಸಿ ಅಂತ ಹೇಳಿ Mallikarjuna Kharge ಅವರಿಗೂ ಕೂಡ ಮೊನ್ನೆಯಷ್ಟೇ ಮನವಿ ಮಾಡಿದ್ರು DK Shivakumar. ಅದು ಸಾಧ್ಯವಾಗಿಲ್ಲ. ಕರ್ನಾಟಕಕ್ಕೆ ಬಂದರೂ ಕೂಡ ಭೇಟಿಯಾಗಲಿಕ್ಕೆ ಸಾಧ್ಯವಾಗಿಲ್ಲ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿಯವರನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ, ಹೂಗುಚ್ಛ ಕೊಟ್ಟಿದ್ದಾರೆ. ಅಲ್ಲಿನ ಸಚಿವರು ವೆಂಕಟೇಶ ಮಾಲೆ ಹಾಕಿದ್ದಾರೆ, ಅವರನ್ನು ಸ್ವಾಗತ ಮಾಡಿದ್ದಾರೆ. ಹಿಂಗೆ ಇಳಿದಿದ್ದಾರೆ, ಹಂಗೋಗಿದ್ದಾರೆ. ಎಲ್ಲಿಯೂ ಕೂಡ ಮಾತುಕತೆ ಮಾಡಲಿಕ್ಕೆ ಅವಕಾಶವೇ ಸಿಕ್ಕಿಲ್ಲ. ಸೊ ಹೀಗಾಗಿ DK Shivakumar again ಮತ್ತೊಮ್ಮೆ ನಿರಾಸೆ ಪಟ್ಟುಕೊಳ್ಳುವಂಥ ಸಂದರ್ಭ ಇದು. ಕೊಂಚ 10-15 ನಿಮಿಷಗಳ ಕಾಲ ಸಿಕ್ಕರೂ ಕೂಡ ಈ ವಿಚಾರವನ್ನು ಪ್ರಸ್ತಾಪಿಸುವಂಥ ಅವಕಾಶ DK ಶಿವಕುಮಾರ್ಗೆ ಸಿಕ್ತಿತ್ತು. ಬಟ್ ಲ್ಯಾಂಡಿಂಗ್ ಆಗಿದ್ದು, ಅವರು ಪ್ರಯಾಣವನ್ನು ಬೆಳೆಸಿದ್ದು ಕೇವಲ 2 ನಿಮಿಷಗಳ ಅಂತರದಲ್ಲಿ ಮಾತ್ರ. ಸೊ ಹೀಗಾಗಿ ರಾಹುಲ್ ಗಾಂಧಿ ಬಂದರೂ ಕೂಡ ಒಂದು ರೀತಿ DK ಶಿವಕುಮಾರ್ಗೆ ಅದು ಹಿನ್ನಡೆ ಆಗುವ ರೀತಿಯಲ್ಲಿಯೇ ಇವತ್ತು ಈ ಘಟನೆ ಜರುಗಿದೆ.
ಎಸ್, ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಸಚಿವರ ಆದ್ಯೆಯಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೆಲ ಸಚಿವರು, ಅಧಿಕಾರಿಗಳು ಬರಮಾಡಿಕೊಂಡಿದ್ದಾರೆ. ಯಾಕೆಂದರೆ ರಾಹುಲ್ ಗಾಂಧಿ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಾಗಿದ್ದರೂ ಕೂಡ ಲೋಕಸಭೆಯ ಪ್ರತಿಪಕ್ಷ ನಾಯಕರೂ ಆಗಿದ್ದಾರೆ. ಸೊ ಹೀಗಾಗಿ ಅವರನ್ನು ಪ್ರೋಟೋಕಾಲ್ ಪ್ರಕಾರ ಸ್ವಾಗತವನ್ನು ಮಾಡಿಕೊಳ್ಳಲಾಗಿದೆ. ಮುಖ್ಯಮಂತ್ರಿಗಳೇ ಖುದ್ದು ತೆರಳಿ ಸ್ವಾಗತವನ್ನು ಮಾಡಿದ್ದಾರೆ. ನಂತರ ಅವರು ತಮಿಳುನಾಡಿನಂತ ಹೋಗಿದ್ದಾರೆ. ಭೇಟಿಗೆ ಅವಕಾಶ ಸಿಗದ ಕಾರಣಕ್ಕಾಗಿ ಮತ್ತೊಮ್ಮೆ ಮರಳಿ ಪ್ರಯತ್ನ ಮಾಡುವ ಅನ್ನುವ ರೀತಿಯಲ್ಲಿ DK Shivakumar ಇದ್ದಾರೆ. ರಾಹುಲ್ ಗಾಂಧಿ ಮುಖ್ಯಮಂತ್ರಿಗಳ ಬೆನ್ನಿಗೆ ಅತ್ಯಂತ ಪ್ರಬಲವಾಗಿ ನಿಂತುಕೊಂಡಿದ್ದಾರೆ. ರಾಹುಲ್ ಗಾಂಧಿ ಯಾವ ಕಾರಣಕ್ಕೂ ಕೂಡ ನಾಯಕತ್ವದ ಬದಲಾವಣೆ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ. ನಾಯಕತ್ವ ಬದಲಾವಣೆ ಇಲ್ಲ, ಹೀಗಿರುವಂತೆ ಯಥಾಸ್ಥಿತಿ ಮುಂದುವರಿಬೇಕು, ಮುಖ್ಯಮಂತ್ರಿಗಳಾಗಿ siddaramaiah ಅವರೇ ಮುಂದುವರಿಬೇಕು ಅನ್ನುವ ಅಚಲವಾದ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ ಕಾಂಗ್ರೆಸ್ನ ವಲಯದಲ್ಲಿ. ಅದರ ಕುರಿತಂತೆ ಚರ್ಚಿಸಬೇಕು ಅಂತ ಹೇಳಿದ್ರೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಥವಾ ಅಂಥ ಸನ್ನಿವೇಶವೂ ಕೂಡ ಇಲ್ಲಿ ಉದ್ಭವ ಆಗಿಲ್ಲ.